ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಇದೇ ಹದಿನಾಲ್ಕು ಮತ್ತು ಹದಿನೈದರಂದು ಅಂಬಿಗರ ಏಳನೇ ಶರಣ ಸಂಸ್ಕೃತಿ ಉತ್ಸವ ನಡೆಯಲಿದೆ ಎಂದು ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿ ತಿಳಿಸಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿದ ಅವರು, ಶರಣ ಸಂಸ್ಕೃತಿ ಉತ್ಸವದ ಜೊತೆಗೆ ವಚನ ಗ್ರಂಥ ಮಹಾರಥೋತ್ಸವ ನಡೆಸಲಾಗುತ್ತೆ ಎಂದು ತಿಳಿಸಿದರು. ಹದಿನೈದರಂದು ನಡೆಯುವ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಲಿದ್ದಾರೆ ಎಂದು ಶ್ರೀಗಳು ಹೇಳಿದ್ದಾರೆ. ಹದಿನಾಲ್ಕರಂದು ಮಂಗಳವಾರ ಸುಮಂಗಲಿಯರಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ತೊಟ್ಟಿಲೋತ್ಸವ ನಡೆಯಲಿದೆ ಎಂದು ಶ್ರೀಗಳು ತಿಳಿಸಿದರು. ಇದೇ ವೇಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂಲ ಐಕ್ಯ ಮಂಟಪಕ್ಕೆ ಪೂಜೆ ಸಲ್ಲಿಸಲಾಗುತ್ತೆ. ನಂತರ ರಕ್ತದಾನ ಶಿಬಿರ ನಡೆಯಲಿದ್ದು, ಹಲವಾರು ಮಠಾಧೀಶರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಶಾಂತ ಭೀಷ್ಮ ಶ್ರೀಗಳು ಹೇಳಿದ್ದಾರೆ. ಜನವರಿ ಹದಿನೈದರಂದು ಬುಧವಾರ ಮುಂಜಾನೆ ಧರ್ಮ ಧ್ವಜಾರೋಹಣ ನಡೆಯಲಿದೆ. ಧರ್ಮಸಭೆ ನಡೆಸುವ ಮೂಲಕ ಅಂಬಿಗರ ಏಳನೇ ಶರಣ ಸಂಸ್ಕೃತಿ ಉತ್ಸವ ಆರಂಭವಾಗುತ್ತೆ. ಕಾರ್ಯಕ್ರಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯರ ಒಂಬೈನೂರ ಐದನೇ ಜಯಂತ್ಯೋತ್ಸವ ಮತ್ತು ಜಗದ್ಗುರು ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಒಂಬತ್ತನೇ ಪೀಠಾರೋಹಣದ ವಾರ್ಷಿಕ ಮಹೋತ್ಸವ ನಡೆಯಲಿದೆ ಎಂದು ಶ್ರೀಗಳು ತಿಳಿಸಿದ್ದಾರೆ. ಅದಾದ ನಂತರ ವಚನಗಳ ಮಹಾರಥೋತ್ಸವ ನಡೆಯಲಿದೆ ಎಂದು ಶ್ರೀಗಳು ತಿಳಿಸಿದರು.
ಇನ್ನೊಂದು ವಿಶೇಷವಾದಂಥದ್ದು ತಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರದ ಗಮನಕ್ಕೂ ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಲವತ್ತು ಐವತ್ತು ವರ್ಷಗಳಿಂದ ನಮ್ಮ ಸಮುದಾಯದ ಒಂದು ಮೀಸಲಾತಿ ಎಸ್ ಟಿ ಹೋರಾಟ ಅಂತಕ್ಕಂಥದ್ದು ಹೋರಾಟ ನಡೀತಾನೇ ಇದೆ. ಅನೇಕ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳು ಕೂಡ ಪ್ರತಿ ವರ್ಷ ಯಾವುದೇ ಸರ್ಕಾರದ ಮಂತ್ರಿಗಳಿದ್ದರೂ ಕೂಡ ನಮ್ಮ ಗುರುಪೀಠಕ್ಕೆ ಬಂದು ಅವರೆಲ್ಲ ಮಾತು ಕೊಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದಕ್ಕಾಗಿ ಈ ಮೀಸಲಾತಿ ಹೋರಾಟ ನಮ್ಮ ಸಮಾಜದ್ದು ಇವತ್ತು ಆಗದೇ ಇದ್ದರೆ ನಾವು ಮುಂದಿನ ದಿನಮಾನದಲ್ಲಿ ಜಾತ್ರೆ ಆದ ತಕ್ಷಣ ಇನ್ನು ಮುಂದಿನ ಕಾರ್ಯಕ್ರಮ ನಮ್ಮದು ಎಸ್ ಟಿ ಹೋರಾಟ ಅಂತಕ್ಕಂಥದ್ದನ್ನು ಈ ಮಾಧ್ಯಮದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರ.
ಐದು ಪೀಠ ಮಾಡಿದಲ್ಲ ಏನು ಪೀಠ.
ನಮ್ಮ ಗುರುಪೀಠ ಅನೇಕ ಸಂಕಲ್ಪಗಳನ್ನು ಹೊತ್ಕೊಂಡದ. ಆ ನಿಟ್ಟಿನಲ್ಲಿ ಅನೇಕ ನಾಲ್ಕು ಶಾಖಾ ಮಠಗಳನ್ನು ಮಾಡ್ಬೇಕಂತಕ್ಕಂಥ ಸಂಕಲ್ಪದಡಿಯಲ್ಲಿ ಪ್ರಥಮವಾಗಿ ಹದಿನಾರು ಎಕರೆ ಜಮೀನನ್ನು ಗುಲ್ಬರ್ಗಾ ಭಾಗದ ಚೌಡಾಪುರ, ಗಾಣಗಾಪುರದ ಚೌಡಾಪುರ ಭಾಗದಲ್ಲಿ ಪ್ರಥಮ ಶಾಖಾ ಮಠವನ್ನು ಮಾಡಲಿಕ್ಕೆ ಹದಿನಾಲ್ಕು ಹದಿನಾರು ಎಕರೆ ಜಮೀನನ್ನು ಈಗಾಗಲೇ ಖರೀದಿ ಮಾಡಿದ್ದೀವಿ ಭಕ್ತರ ಸಹಕಾರದೊಂದಿಗೆ. ಇನ್ನು ಕೆಲವೇ ದಿನದಲ್ಲಿ ಅದನ್ನು ಕೂಡ ಮುಖ್ಯಮಂತ್ರಿಗಳನ್ನು, ಕೇಂದ್ರ ಮಂತ್ರಿಗಳನ್ನು ಕರೆಸಿ ಅದನ್ನು ಕಡಿಯಲು ಸಮಾರಂಭ ಮಾಡ್ತೀವಿ. ಅದೇ ರೀತಿ ನಾಲ್ಕು ಪೀಠಗಳನ್ನು ಮಾಡಿ ಐದನೇ ಪೀಠ ಮೂಲ ಪೀಠ, ಈ ರೀತಿಯಾದಂಥ ಸಂಕಲ್ಪನೂ ಕೂಡ ಗುರುಪೀಠ ಶಿಕ್ಷಣ ಸಂಸ್ಕಾರ ಇವತ್ತು ಎಲ್ಲ ರೀತಿ.